ರನ್ನ ಮಹಾಕವಿ 10ನೇ ಶತಮಾನದ ಕವಿ ರತ್ನತ್ರಯರಲ್ಲಿ ಒಬ್ಬನಾಗಿದ್ದಾನೆ. ಈತನ ಕಾಲ ಕ್ರಿಸ್ತ ಶಕ 949ರಿಂದ 1020ರ ಅವಧಿಯಾಗಿದ್ದು, ಪಂಪನ ಕಿರಿಯ ಸಮಕಾಲೀನನವನಾಗಿದ್ದಾನೆ ಕವಿರನ್ನ. ರನ್ನನು ಕ್ರಿಸ್ತ ಶಕ 949ರಲ್ಲಿ ಬೆಳಗಲಿ ಎಂಬ ಗ್ರಾಮದಲ್ಲಿ ಜನಿಸಿದನು. ಇದು ಈಗಿನ ಮುಧೋಳ ತಾಲೂಕಿನ ರನ್ನ ಬೆಳಗಲಿ ಎಂದೇ ಪ್ರಸಿದ್ಧವಾಗಿದೆ. ಈತನ ತಂದೆ ಜೀನವಲ್ಲಭ, ತಾಯಿ ಅಬ್ಬಲಬ್ಬೆ. ರನ್ನನ ಕೃತಿಗಳಲ್ಲಿ ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಅತಿ ಮುಖ್ಯವಾದುದು. ಹೀಗೆ ಇತಿಹಾಸದ ಪುಟಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ರನ್ನನ ನಾಡು ಮುಧೋಳದಲ್ಲಿ ಇದೇ 22, 23 ಹಾಗೂ 24ರಂದು ರನ್ನ ವೈಭವ ನಡೆಯಲಿದೆ. ಈ ಬಗ್ಗೆ ಜನರ ಮನದಾಳದ ಮಾತೇನು ಅನ್ನೋದನ್ನ ಕೇಳೋಣ ಬನ್ನಿ.
ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, PratiDhwani TVಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ಇವತ್ತು ಭಾರತ ದೇಶದಲ್ಲಿ, ಭರತ ಖಂಡದಲ್ಲಿ ಬಹಳಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ ಸಾಹಿತಿಗಳ ಸಾಲಿನಲ್ಲಿ ಇವತ್ತು ಅಗ್ರಮಾನ್ಯವಾಗಿರ್ತಕ್ಕಂಥ ರತ್ನತ್ರಯರಲ್ಲಿ ಇವತ್ತು ರನ್ನನ ಹೆಸರನ್ನ ನಾವು ಅಜರಾಮರವಾಗಿ ಉಳಿಸಿದ್ವಿ. ಹಾಗಾದ್ರೆ ನಮ್ಮ ಈ ರನ್ನ ನಾಡಿನಲ್ಲಿ 22, 23 ಹಾಗೂ 24ನೇ ತಾರೀಕಿನ ದಿನ ಈ ಫೆಬ್ರವರಿ ತಿಂಗಳ ನಡೆಯಲಿರುವ ನಮ್ಮ ರನ್ನ ಉತ್ಸವದ ಬಗ್ಗೆ ಜನ ಏನಂತ ಇದ್ದಾರೆ ಅನ್ನೋದ್ರ ಬಗ್ಗೆ ಜನರ ಅಭಿಪ್ರಾಯವನ್ನ, ಜನರ ನಾಡಿ ಮಿಡಿತವನ್ನ ನಿಮ್ಮೆದುರಿಗೆ ತೋರಿಸುವಂತ ಒಂದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ನಾವು ಇವತ್ತು ಮುಧೋಳ್ ನಗರದ ಈ ಒಂದು ಅಂಬೇಡ್ಕರ್ ಸರ್ಕಲ್ದಲ್ಲಿದ್ದೀವಿ. ಹಾಗಾದ್ರೆ ಜನ ಇದರ ಬಗ್ಗೆ ಯಾವ ರೀತಿಯಾಗಿ ತಮ್ಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಎಂಬುದನ್ನ ನೋಡೋಣ. ಹಾಗಾದ್ರೆ ಬನ್ನಿ, ನನ್ನ ಜೊತೆಗೆ ಮಾತನಾಡ್ಸೋಣ, ಜನರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ. ಸರ್, PratiDhwani TVಗೆ ತಮಗೆ ತುಂಬ ಹೃದಯದ ಸ್ವಾಗತ. ಸರ್, ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇವತ್ತು ಭಾರತ ದೇಶದಲ್ಲಿ ಅತ್ಯಂತ ಪ್ರಾಚೀನ ರತ್ನತ್ರಯರಲ್ಲಿ ಮೂವರ ಹೆಸರನ್ನ ನಾವು ಕೇಳ್ತಾ ಇದೀವಿ, ಪಂಪ, ರನ್ನ ಮತ್ತು ಪೊನ್ನ ಅಂತ. ಹಾಗಾದ್ರೆ ನಮ್ಮ ನಾಡಿನಲ್ಲಿ, ಈ ಬೆಳವಲ ನಾಡಿನಲ್ಲಿ ರನ್ನನ ಕೀರ್ತಿ ಅಜರಾಮರವಾಗಿದೆ. ಹಾಗಾದ್ರೆ ನಮ್ಮ ಬರುವ ಈ ತಿಂಗಳ 22, 23 ಹಾಗೂ 24ನೇ ತಾರೀಕಿನ ದಿನ ರನ್ನ ಉತ್ಸವನ ಆಚರಣೆ ಮಾಡ್ತಾ ಇದ್ರೆ ಅದರ ಬಗ್ಗೆ ನೀವು ರನ್ನ ನಾಡಿನಲ್ಲಿ ಇರುವಂತ ತಮಗೆ ತಮ್ಮ ಊರಿನಲ್ಲಿ, ನಮ್ಮ ನಾಡಿನಲ್ಲಿ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗ್ತಾ ಇದೆ, ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಹೇಳ್ತೀರಿ ಸರ್? ಏನ್ ವ್ಯಕ್ತಪಡಿಸ್ತೀರಿ ಸರ್? ತಮ್ಮ ಹೆಸರು?
ಶಿವಲಿಂಗಪ್ಪ ಕೌಜಲ್ಗಿ ಅಂತಾರೆ. ನಾ ಕಾಂಟ್ರಾಕ್ಟರ್.
ಸರ್, ತಾವು?
ಸೈದಾಪುರ ನಮ್ದು.
ಸೈದಾಪುರ ಅಂದ್ರೆ ಮುಧೋಳ್ ತಾಲೂಕಿನವರು.
ಮುಧೋಳ್ ತಾಲೂಕು, ಬನಹಟ್ಟಿ ತಾಲೂಕು ರೀ.
ಸರ್. ಹಾ ಸರ್.
ಎರಡು ಸೇಮ್ ರೀ. ನಮ್ಮ ರನ್ ಅಂದ್ರ ರೀ, ಈ ಭೂಮಿ ಎಂದ್ ಹುಟ್ಟೈತಿಲ್ಲ, ಈ ಭೂಮಿ ಹುಟ್ಟಿದಾಗಿಂದ್ರ ಅವ್ರ ಹೆಸರತಿ, ಈ ಭೂಮಿ ಇರುವವರೆಗೇನು ಅವ್ರ ಹೆಸರ್ತತಿ.
ಹಾ ಸರ್. ಹಾ ಸರ್.
ಯಾಕಂದ್ರ ಅವರು ಸಾಮಾನ್ಯ ಕೊಡುಗೆ ಕೊಟ್ಟು ಹೋಗಿಲ್ಲ. ನಮ್ಮ ರನ್ ಅವ್ರ ಹೆಂಗಂದ್ರ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಅವರು ವಿಶ್ವದಾದ್ಯಂತ ಒಂದ್ ಮಹಾನ್ ಪುರುಷ ಅವ್ರ. ಅದಕ್ಕ ನಮ್ಮ ಮುಧೋಳದಲ್ಲಿ ಈಗ ಮೊದಲು ಎಷ್ಟೋ ಚಲೋ ಆಚರಣೆ ಮಾಡ್ಕೊತ ಬಂದಿದ್ರ, ಇನ್ನು ಈ ಸರಿ ಇದಕ್ಕಿಂತ 10 ಪಟ್ಟಿನ ಹೆಚ್ಚಿಗೆ ಆಚರಣೆ ಮಾಡ್ಬೇಕಂತ ಹೇಳಿ ಎಲ್ಲ ನಮ್ಮ ಗ್ರಾಮೀಣ ಆಗ್ಲಿ, ನಮ್ಮ ರಾಜ್ಯದಿಂದ ಅವ್ರಿಗೆ ಒಳ್ಳೆ ಒಂದು ಅವಕಾಶ ಇದೆ.
ಹಾ ಸರ್.
ಅದಕ್ಕೆ ನಮ್ದು ಇನ್ನೂ ಒಳ್ಳೆ ಈ ಸರಿ ವಿಜೃಂಭಣೆ ಏನಂದ್ರೆ ಆಚರಣೆ ಮಾಡ್ಲಿ.
ರನ್ನ ವೈಭವ್. ಸರಿ.
ಇಲ್ಲಿ ಕಲಾವಿದರಿಗೆ ನಮ್ಮ ಸಮೀಪದ ಹಳ್ಳಿ ಮತ್ತು ನಮ್ಮ ರಬಕವಿ ಬನಹಟ್ಟಿ, ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ನಮ್ಮ ಸುತ್ತ ಜಿಲ್ಲೆಗಳಲ್ಲಿ ಕಲಾವಿದರಿಗೆ ಮೊದಲೇ ಆದ್ಯತೆ ಕೊಡ್ಬೇಕಂತ ನಾನು ಕಾಣುತ್ತೆ,
ಹಾ, ಅಂದ್ರೆ ನಿಮ್ಮ ಸರ್, ನಿಮ್ಮ ದೃಷ್ಟಿಯಲ್ಲಿ ಸ್ಥಳೀಯ ಕಲಾವಿದರಿಗೆ ಮೊದಲ ಪ್ರಾಶಸ್ತ್ಯವನ್ನು ನೀಡಬೇಕು ಅನ್ನೋದು ನಿಮ್ಮ ವಿಚಾರ.
ನೀಡಬೇಕು. ಯಾಕಂದ್ರೆ ನಮ್ಮ ಕಲಾವಿದರು ಮೈಸೂರಲ್ಲಿ ರಾಜ್ಯ ಪ್ರಶಸ್ತಿ, ಈಗ ಮೊನ್ನೆ ಪಿರಿಯಡ್ದಲ್ಲಿ ಡೆಲ್ಲಿಲಿ 26ನೇ ತಾರೀಕು ನಮ್ಮ ಮಹಾಲಿಂಗಪುರದ ಕರಡಿ ಮಜಲು ಕರಡಿ ಮೇಳ ಅಲ್ಲಿಗೆ ಹೋಗಿದ್ರೆ.
ಹಾ ಹಾ ಸರ್. ಹೌದು ಸರ್. ಹಾ ಸರ್.
ಯಾಕಂದ್ರೆ ವಿಶ್ವದಾದ್ಯಂತ ನಮ್ಮಲ್ಲಿ ಕಲಾವಿದರು ಸಾಕಷ್ಟು ಅದಾರ.
ಹಾ
ಅದಕ್ಕೆ ನೀವು ಸ್ವಲ್ಪ ನಿಮ್ಮ ಟಿವಿ ಅವ್ರಿಗೆ ನಾವು ಕಳಕಳಿ ವಿನಂತಿ ಏನ್ ಮಾಡ್ದಂದ್ರ, ಈ ಹೆಚ್ಚಿನ ಪ್ರಮಾಣದೊಳಗ ನಮ್ಮ ಲೋಕಲ್ದವ್ರ ಕಲಾವಿದರಿಗೆ ಮತ್ತೆ ಎಲ್ಲರಿಗೂ ಇಲ್ಲಿದೆ ಆದ್ಯತೆ ಕೊಡ್ಬೇಕಂತ ಹೇಳಿ ನಿಮ್ಮ ಟಿವಿ ಅವರಿಗೆ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊತೇನೆ.
ಸರಿ ಸರ್. ಹಾ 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 ಸರಿ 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 ಸರ್. ಸರ್, ತಮ್ಮ ಹೆಸರು?
ಸಂಜಯ್ ಮಾನೆ ಸರ್.
ಸರ್, ಸಂಜಯ್ ಮಾಣಿಯವರೇ, ನಿಮ್ಮ ದೃಷ್ಟಿಯೊಳಗೆ ರನ್ನ ಉತ್ಸವ ಹೆಂಗೆ ಆಗ್ಬೇಕು?
ಈಗ ಹೆಂಗ್ ಮೈಸೂರ್ ದಸರಾ ಅದು ಆಕೈತ್ರಲ್ಲ ಸರ್, ಆ ಟೈಪ್ ನಮ್ ಮುಧೋಳ್ನ್ಯಾಗ ರನ್ ವೈಭವ ಆಗ್ಬೇಕು ಅನ್ನೋದು ನಮ್ ಎಲ್ಲಾ ಇಡೀ ನಮ್ ಮುಧೋಳದ ಒಂದ್ ಕನಸು ಐತೆ ತಿಳ್ಕೊ.
ಹಾ, ಓಕೆ. ಮುಧೋಳದ ಕನಸು ಇವತ್ತು ರನ್ನ ವೈಭವ ಹೆಂಗ್ ಆಗ್ಬೇಕು ಅಂದ್ರೆ ಮೈಸೂರು ದಸರಾ ಯಾವ ರೀತಿಯಾಗಿ ಆಚರಣೆ ಮಾಡ್ತಾರ ಅದೇ ರೀತಿಯಾಗಿ ಆಗ್ಬೇಕು ಅನ್ನುವಂಥದ್ದು ಸರ್. ಈ ನಿಟ್ಟಿನಲ್ಲಿ ನೀವು ತನು ಮನ ಧನಗಳಿಂದ ಕೊಡುವಂತ ಮನಸ್ಸು ಕೂಡ ನಿಮಗಿದೆ ಸರ್ ಇವತ್ತು.
ಓ, ಇದೆ ಸರ್, ಇದೆ ಇದೆ.
ಹೌದು. ಹಾಗಾದ್ರೆ ಈ ಒಂದು ಸರ್ಕಾರದಲ್ಲಿ ಸುಮಾರು 6 ವರ್ಷಗಳ ಹಿಂದೆ ರನ್ನ ಉತ್ಸವವನ್ನು ನಮ್ಮ ಮುಧೋಳದಲ್ಲಿ ಆಯೋಜನೆ ಮಾಡಲಾಗಿತ್ತು. ಆವಾಗಲೂ ಕೂಡ ಈಗೂ ಕೂಡ ಆಯೋಜನೆ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ಬಹಳ ಸಂತೋಷ ಇದೆ, ಖುಷಿ ಇದೆ ಸರ್.
ಓಕೆ ಸರ್, ಓಕೆ, ಖುಷಿ ಇದೆ ಸರ್.
ಬಹಳ ಇವತ್ತು ನಾವು ಜಡಗಬಾಲ ಸರ್ಕಲ್ ದಲ್ಲಿ ಇದೀವಿ, ಮುಧೋಳದ ಮಧ್ಯಭಾಗದಲ್ಲಿ ಇದೀವಿ, ಮಾರ್ಕೆಟ್ ಅಲ್ಲಿ ಇದೀವಿ.
ಹಾ, ಖುಷಿ ಇದೆ ಸರ್ ನಮ್ಗೆ.
ನೋಡೋಣ ಹಿರಿಯರು ಯಾವ ರೀತಿಯಾಗಿ ರನ್ನ ಉತ್ಸವ ಆಗ್ಬೇಕು ಅಂತ ಕನಸು ಕಂಡಿದ್ದಾರೆ ಅಂತ ಮಾತನಾಡೋಣ. ಹಿರಿಯರೇ ನಮಸ್ಕಾರ, PratiDhwani TVಗೆ ತಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ಹಿರಿಯರ, ನಮ್ಮ ಮುಧೋಳದೊಳಗ ರನ್ನ ಉತ್ಸವವನ್ನ ಮಾಡ್ತಾನೆ ಬಂದಿದ್ದಾರೆ. ನಿಮ್ಮ ಕನಸಿನ ಪ್ರಕಾರ ರನ್ನ ಉತ್ಸವ ಯಾವ ರೀತಿಯಾಗಿ ಆಗ್ಬೇಕು
ರನ್ನ ಉತ್ಸವ ಈ ತರ ಆಗ್ಬೇಕಲ್ರಿ.
ಸರ್? ತಮ್ಮ ಹೆಸರು ಹೇಳ್ರಿ.
ಇತಿಹಾಸ ಮಲ್ಲಪ್ಪ ಮಾದೇಪ್ಪ ಗಣಿ.
ಹಾ, ಗಣಿಯವರು ಸರ್, ಹೇಳಿ ಸರ್.
ಈಗ ರನ್ನ ಉತ್ಸವ ಈ ತರ ಆಗ್ಬೇಕಲ್ಲ, ಇತಿಹಾಸದೊಳಗೆ ಹೆಂಗ ರನ್ನನ್ನು ವೈಭವ ಮ್ಯಾಗ ಐತಲ್ಲ, ಅದೇ ತರ ಈಗ ರನ್ನ ಉತ್ಸವ ಮಾಡ್ರಿ ಅಂತ ಬೇಡ್ಕೊಳ್ಳೋದು ನಾವ್ ಅಷ್ಟ.
ಹಾ, ಹೌದು. ಹಾ ಸರ್. ಮತ್ತೆ ಸರ್, ಕಲೆಯ ಬಗ್ಗೆ ಆಗ್ಲಿ ಯಾವ ತರ ಇರ್ಬೇಕಂತ ಮತ್ತೆ.
ಈ ಮುಧೋಳ ಕಲೆ ಸಂಸ್ಕೃತಿಯ ನಾಡನ್ನ ಇದು ಯಾವಾಗಿದ್ರು.
ಹಾ,
ಈಗೇನಾಗೈತೆ, ಬರ್ತಾ ಬರ್ತಾ ಈ ಫಿಲ್ಮು ಟಿವಿ ಬರೋದ್ರಿಂದ ಕುಗ್ಗಾಕತೈತಿ ಇಟ್ಟ.
ಕರೆಕ್ಟ್ ಕರೆಕ್ಟ್ ರೀ, ಕರೆಕ್ಟ್. ಹ್ಞೂ ರೀ, ಹ್ಞೂ ರೀ.
ಅದನ್ನೇ ಹೇಳ್ತೀನಿ ನೋಡಿ.
ಅದು ಕಡಿಮೆ ಆಗ್ಬೇಕು.
ಹಾ, ಕಡಿಮೆ.
ನಮ್ಮ ಜನಪದ ಸಂಸ್ಕೃತಿ, ಕಲೆ, ಸಾಹಿತ್ಯ, ಸಂಗೀತ.
ಹಾ, ಅದೆಲ್ಲ ಮೇಲ್ ಮಟ್ಟಕ್ಕೆ ಏರ್ಬೇಕು.
ಹಾ, ಆ ಯುವಕರಿಗೆ, ಯುವ ಪೀಳಿಗೆಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇದ್ರ ಇಂಥವ್ ನೋಡಂತ ಹೇಳಕ್ ಇಷ್ಟಪಡ್ತೀರಾ ಅಥವಾ ಟಿವಿ ಮುಂದೆ ಕುಂದ್ರ ಅಂತ ಹೇಳಕ್ ಇಷ್ಟಪಡ್ತೀರಾ?
ಆ ಟಿವಿ ಇಷ್ಟ ಇಲ್ರಿ ನನ್ಗೆ.
ಹ್ಞೂ
ಯಾವಾಗಲೂ ನಾಟ್ಯ ಕಲೆ ಉಳಿಬೇಕು, ಜಾನಪದ ಕಲೆ ಉಳಿಬೇಕು, ಭಜನಾ ಮಂಡಳ ಉಳಿಬೇಕು.
ಹ್ಞೂ ರೀ, ಕರೆಕ್ಟ್ ರೀ.
ಇವನ್ನೆಲ್ಲ ಬಿಟ್ಕೊಟ್ಟು ಈಗ ಅದೊಂದು ಟಿವಿ, ಅದೊಂದು ಮೊಬೈಲ್, ಅವು ಹತ್ತಕ್ಕ ಗಂಟೆ ಬಿದ್ದ ಹುಡುಗರು ಯಾರೇನ್ ಮಾಡುದು?
ಹಾ ಸರಿ ಸರ್. ಈಗ ಮನೆ ಬಿಟ್ಟು ಹೊರಗೆ ಬಂದು ಇಂಥ ಕಾರ್ಯಕ್ರಮಕ್ಕೆ ನಾವು ಏನ್ ಮಾಡೋಣ, ಬೆಂಗಾಲವಾಗಿ ನಿಲ್ಲೋಣ, ನೋಡೋಣ, ಆ ಕಲೆಯನ್ನು ಉಳಿಸೋಣ.
ಹಾ, ಬೆಂಗಾಲ ನಿಲ್ಲೋಣ ಅವ. ಹೌದು, ಅದನ್ನ
ನಮ್ಮ ರನ್ನ ನಾಡಿನ ಕೀರ್ತಿ ನಿಮ್ಮ ಪ್ರಕಾರ ಹೆಂಗಾಗ್ಬೇಕ್ರಿ?
ವೈಭವದಿಂದ ಆಗ್ಬೇಕು.
ವೈಭವದಿಂದ ಆಗ್ಬೇಕು. ಇವತ್ತು ರನ್ನ ಉತ್ಸವವನ್ನ ಯಾವ ರೀತಿಯಾಗಿ ಆಚರಣೆ ಮಾಡ್ಬೇಕೆಂಬುದನ್ನ ಜನರ ನಾಡಿ ಮಿಡಿತವನ್ನ ನಾವು ಇವತ್ತು ಪರೀಕ್ಷೆ ಮಾಡ್ತಾ ಇದೀವಿ. ಹಾಗೆ ಇವತ್ತು ವ್ಯಾಪಾರಸ್ಥರು ಕೂಡ ನಾವು ಇವತ್ತು ಈ ಒಂದು ಅಂಬೇಡ್ಕರ್ ಸರ್ಕಲ್ ದಲ್ಲಿ ಇದ್ದೀವಿ. ಹಾಗಾದ್ರೆ ಇಲ್ಲಿರ್ತಕ್ಕಂಥ ಹಲವಾರು ವ್ಯಾಪಾರಸ್ಥರಿದ್ದಾರೆ, ಮೊಬೈಲ್ ಅಂಗಡಿಯವರಿದ್ದಾರೆ, ಸಾಕಷ್ಟು ಬೇರೆ ಬೇರೆ ವ್ಯಾಪಾರಸ್ಥರಿದ್ದಾರೆ. ಅವರ ಒಂದು ನಾಡಿ ಮಿಡಿತವನ್ನ ನೋಡೋಣ. ಅವರು ಈ ರನ್ನ ಉತ್ಸವನ ಹೇಗೆ ಆಚರಣೆ ಮಾಡೋಣ ಅನ್ನುವಂಥ ವಿಚಾರ ಅವ್ರ ಮನಸ್ಸೊಳಗಿದೆ ಎಂಬುದನ್ನ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ. ಹಾಗಾದ್ರೆ ಬನ್ನಿ ನೋಡೋಣ. ಈಗ ನಾವು ಸ್ಯಾಮ್ಸಂಗ್ ಈ ಒಂದು ಮೊಬೈಲ್ ಅಂಗಡಿಯಲ್ಲಿ ಇದ್ದೀವಿ, ಶ್ರೀನಿಧಿ ಎಂಟರ್ಪ್ರೈಸಸ್ ಅಲ್ಲಿ ಇದ್ದೀವಿ. ನೋಡೋಣ ಅವರ ಮಾಲಕರ ಜೊತೆ ಮಾತಾಡ. ಸರ್, PratiDhwani TVಗೆ ತಮಗೆ ತುಂಬ ಹೃದಯದ ಸ್ವಾಗತ ಸರ್. ಸರ್, ತಾವು ಸುಮಾರು ವರ್ಷಗಳಿಂದ ತಮ್ಮನ್ನ ನೋಡ್ತಾ ಬಂದಿನಿ, ತಾವು ಸ್ಥಳೀಯರು, ಲೋಕಲ್ದವರಿದ್ದೀರಿ, ಸಾಕಷ್ಟು ಕಾರ್ಯಕ್ರಮಗಳನ್ನ ನೀವು ನೋಡಿದ್ದೀನಿ. ತಾವು ಈ ರನ್ನ ಉತ್ಸವವನ್ನ ನಮ್ಮ ಈ ಒಂದು ಮುಧೋಳದಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡುವಂತ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ, ಆಯೋಜನೆ ಮಾಡಲಾಗಿದೆ. ಇದೇ ತಿಂಗಳ ಬರುವ ಅಂದ್ರೆ ಫೆಬ್ರವರಿ ತಿಂಗಳ, ಇದೇ ತಿಂಗಳ 22, 23, 24 ದಿನ ಆಚರಣೆ ಮಾಡಲಾಗ್ತದೆ. ಇದರ ಬಗ್ಗೆ ತಾವು ವ್ಯಾಪಾರಸ್ಥರು ಯಾವ ರೀತಿಯಾಗಿ ನಿಮಗೆ ಮನಸ್ಸಿನ ಮಾತು ಹೇಳ್ತೀರಿ?
ಸ್ಥಳೀಯ ವ್ಯಾಪಾರಸ್ಥರಿಗೆ ಅನುಕೂಲ ಆಗುವಂಗ ರೀತಿ ಮಾಡಬೇಕು.
ಹಾ ಸರ್.
ನಮ್ಮ ತಿಮ್ಮಾಪುರ ಸಾಹೇಬ್ರು ಇರೋದ್ರಿಂದ ಅದ್ದೂರಿಯಾಗಿ ಮಾಡ್ತಾರೋ.
ಹಾ ಸರ್.
ನಮ್ಮ ಅಭಿಪ್ರಾಯ ಐತಿ.
ವಾರ್ಡ್ ತಿಮ್ಮಾಪುರ ಸಾಹೇಬರು ಇರೋದ್ರ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ.
ಅದ್ದೂರಿಯಾಗಿ ಆಚರಣೆ ಮಾಡ್ತಾರ ಅನ್ನೋದು ಅಭಿಪ್ರಾಯ ಐತಿ.
ಹಾ ಸರ್. ಹಾ ಸರ್, ಮತ್ತೆ ಸರ್ ಯಾವ ರೀತಿಯಾಗಿ ಮಾಡಿದ್ರೆ ಇನ್ನೂ ನಿಮ್ಮ ಕನಸದ ಯಾವ ತರನಾಗಿ ಆಗ್ಬೇಕು?
ಪ್ರತಿ ವರ್ಷ ಅಂತ ಈ ವರ್ಷ ಅದ್ದೂರಿಯಾಗಿ ಆಗತ್ತೆ ಸರ್.
ಹಾ ಸರ್.
ಅದೇನು ಡೌಟ್.
ಹಾ ಸರ್.
ಚಲೋ ಆಗತ್ತೆ.
ಕಲಾವಿದರ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ತರ ಕಲಾವಿದರು ತಮಗೆ ಈ ಒಂದು ಕಾರ್ಯಕ್ರಮದೊಳಗೆ ಬರಬೇಕು ಅನ್ನುವಂತ ಕನಸದ ನಿಮಗೆ?
ಇಲ್ಲೆಲ್ಲ ಕಲಾವಿದರು ನಮ್ಮ ಮುಧೋಳ ತಾಲೂಕು ಜನಸಂಖ್ಯೆ ಭಾಳ ಐತಿ ಸರ್.
ಹಾ ಸರ್.
ಅದರಿಂದ ಅದ್ದೂರಿಯಾಗಿ ಆಗುತ್ತೆ ಸರ್.
ಹಾ ಸರ್.
ಚಲೋ ಆಗುತ್ತೆ.
ಹೊರಗಿನ ಕಲಾವಿದರಿಗೂ ಅವಕಾಶ ಕೊಡೋದು, ಇದರ ಜೊತೆಗೆ ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಎಲ್ಲರಿಗೂ ಅವಕಾಶ ಕೊಡ್ಬೇಕು ಸರ್, ಎಲ್ಲರಿಗೂ ಅವಕಾಶ ಕೊಡ್ಬೇಕು.
ಸರ್, ತಮ್ಮ ಹೆಸರು?
ಚಿದಾನಂದ ಅಂತ ಸರ್.
ಸರ್ ಚಿದಾನಂದ್ ಅವರೇ, ರನ್ನ ಉತ್ಸವದ ಬಗ್ಗೆ ನೀವು ಯಾವ ತರ ಕನ್ಸ್ಕೊಂಡಿರಿ, ಯಾವ ತರ ಆಗ್ಬೇಕಂತ ಕನ್ಸ್ಕೊಂಡಿರಿ ಸರ್?
ರನ್ನ ಸರ್ ಅತಿ ವಿಭಜನೆಯಿಂದ ಆಗ್ಬೇಕ್ರಿ.
ಹಾ.
ಮತ್ತು ಜನರಿಗೆ ಅನುಕೂಲ ಆಗಬೇಕು.
ಹಾ.
ನಮ್ಮ ರನ್ನನ ನಾಡಿನ ಕೀರ್ತಿ ಅತಿ ಎತ್ತರ ಮಟ್ಟಿಗೆ ಒಯ್ಯಬೇಕು.
ಹಾ. ಹಾ ಸರ್.
ಮತ್ತು ಸ್ಥಳೀಯ ಕಲಾವಿದರಿಗೆ ಅತಿ ಅವಕಾಶವನ್ನು ಮಾಡಿಕೊಡ್ಬೇಕು.
ಹಾ. ಸರಿ ಸರ್.
ಮತ್ತು ಯಾವುದೇ ಆದಂಥ ರಾಜಕಾರಣಿ ಇದರಲ್ಲಿ ಭೇದ ಭಾವ ಇಲ್ಲದೆ,
ಹಾ. ಅಂದ್ರೆ ಪಕ್ಷ ಭೇದವಿಲ್ಲದೆ. ಹಾ ಹಾ.
ಒಗ್ಗಟ್ಟಾಗಿ ನಮ್ಮ ರನ್ನ ವೈಭವವನ್ನು ಯುದ್ಧದಿಂದ ಮಾಡಬೇಕಂತ ಹೇಳಿ ನಮ್ಮ ಎರಡು ಮಾತನ್ನ ಮುಗಿಸ್ತೀನಿ.
ಹಾ. ಬಹಳ ಸಂತೋಷ, ಬಹಳ.
ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.